ಇದೀವಲ್ಲ, ಇದೆಲ್ಲವೂ ಕೂಡ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯ. ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. Mangaluru ಇನ ಹಲವೆಡೆ ನಾಕಾಬಂದಿ ಹಾಕಿದ್ದಾರೆ ಪೊಲೀಸರು. ಸೂಕ್ಷ್ಮ ಪ್ರದೇಶದಲ್ಲಿ ರಾತ್ರಿ ಇಡೀ ಗಸ್ತು ತಿರುಗೋದಕ್ಕೆ ಸೂಚನೆ ನೀಡಲಾಗಿದೆ. ಸ್ಥಳೀಯವಾಗಿ ಸಾಕಷ್ಟು ಪ್ರಭಾವಿಯಾಗಿದ್ದ Suhas Shetty, ದೊಡ್ಡ ಕಾರ್ಯಕರ್ತರ ಪಡೆ ಹೊಂದಿದ್ದಂತಹ Suhas Shetty, ಅದರಿಂದಾಗಿ ಇಡೀ Mangaluru ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪೃಥ್ವಿ, ಗಮನಿಸ್ತಾ ಇದ್ವಿ ಸದ್ಯಕ್ಕೆ ಸುಹಾಸ್ ಶೆಟ್ಟಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ Mangaluru ಈಗ ಸದ್ಯಕ್ಕೆ ಬೂದಿ ಮುಚ್ಚಿದ ಕೆಂಡದಂತ ವಾತಾವರಣ ನಿರ್ಮಾಣವಾಗಿದೆ ಅಂತಾನೆ ಹೇಳ್ಬೋದಾಗುತ್ತೆ. ಇನ್ನು ಸುಹಾಸ್ ಶೆಟ್ಟಿಯ ಹಿನ್ನೆಲೆ ಏನು, ಯಾವ ಸಂದರ್ಭದಲ್ಲಿ ಈ ಒಂದು ಹತ್ಯೆ ಆಗಿರುವಂತದ್ದು, ಈಗ ಸದ್ಯಕ್ಕೆ ಯಾವ ರೀತಿಯಾಗಿದೆ ವಾತಾವರಣ?
ಖಂಡಿತ ಏನು ಇವತ್ತು ರಾತ್ರಿ ಎಂಟೂವರೆ ಸುಮಾರಿನಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಏನು Mangaluru ಇನ ಹೊರವಲಯದ Bajpe ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಸೊ Bajpe ಬಳಿಯ ಕಿನ್ನಿ ಪದವು ಆ ಒಂದು ಪ್ರದೇಶ ಏನಿದೆ ಅಲ್ಲಿ ಒಂದು ಈ ಒಂದು ಘಟನೆ ನಡೆದಿದೆ. ಸೊ ಇನ್ನೋವಾ ಕಾರ್ನಲ್ಲಿ Suhas Shetty ಏನು Bajpe ಕಡೆಯಿಂದ ಬರ್ತಾ ಇರ್ತಾರೆ. ಬರ್ತಾ ಬರ್ತಾ ಆ ಕಡೆಯಿಂದ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಜೊತೆಯಲ್ಲಿ ಐದಾರು ಜನರು ಕೂಡ ಇರುವಂಥದ್ದು. ಸೊ ಅದಾದ ಬಳಿಕ ಆ ಒಂದು ಏನು ಮೀನಿನ ಕ್ಯಾಂಟರ್ ಏನಂತೆ ಅದು ಮತ್ತೆ ಒಂದು ಸ್ವಿಫ್ಟ್ ಕಾರ್ ಅದನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಫಾಲೋ ಮಾಡ್ಕೊಂಡು ಬಂದು ಇವರು ಏನು ಇನೋವಾ ಕಾರ್ ಇರುತ್ತೆ, ಇನೋವಾ ಕಾರಿಗೆ ಡಿಕ್ಕಿಯನ್ನು ಹೊಡೆಸ್ತಾರೆ. ಅದಾದ ಬಳಿಕ ಆ ಒಂದು ಕಾರು ಒಂದು ಏನು ಸಲೂನ್ ಏನಿರುತ್ತೆ ಅಲ್ಲಿ ಕಾಣ್ತಾ ಇರ್ಬೋದಾಗಿದೆ, ಆ ಸಲೂನ್ ಒಳಗಡೆ ನುಗ್ಗುತ್ತೆ. ಅದಾದ ಬಳಿಕ ಆ ಎಲ್ಲ ಏನು ಬಂದಂಥ ದುಷ್ಕರ್ಮಿಗಳು ಆ ಮಾರಕಾಸ್ತ್ರಗಳಿಂದ ಇರಿಲಿಕ್ಕೆ ಆರಂಭಿಸ್ತಾರೆ. ಸೊ Suhas Shetty ಅಲ್ಲಿಂದ ಇಳಿದು ಓಡುವಂಥ ಸಂದರ್ಭದಲ್ಲಿ ರಸ್ತೆ ಬಳಿಗೆ ಹೋಗ್ತಾರೆ. ರಸ್ತೆ ಬಳಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಚುಚ್ಚಿ ಚುಚ್ಚಿ ಸಾಯಿಸುವಂಥದ್ದು. ಸೊ ಇಲ್ಲಿ Suhas Shetty ಸುಹಾಸ್ ಶೆಟ್ಟಿಯ ಹಿನ್ನೆಲೆಯನ್ನು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಾಜಿಲ್ ಅಂತ ಏನೋ ಒಂದು ಮರ್ಡರ್ ಆಗಿರುತ್ತೆ Surathkal ನಲ್ಲಿ. ಸೊ ಆ ಒಂದು ಮರ್ಡರ್ ಅದಕ್ಕಿಂತ ಹಿಂದೆ ಅದಕ್ಕಿಂತ ಒಂದು ಹಿಂದೆನೇ ನಡೆದಂತಹ ಏನು Praveen Nettaru ಕೊಲೆ ಆಗಿರುತ್ತೆ. ಆ ಒಂದು ಕೊಲೆಗೆ ಪ್ರತೀಕಾರವಾಗಿ ಫಾಜಿಲ್ ಮರ್ಡರ್ ಅನ್ನ ಮಾಡಿರ್ತಾರೆ. ಆ ಒಂದು ಪ್ರಕರಣದಲ್ಲಿ ಅಕ್ಯೂಸ್ ನಂಬರ್ ಒನ್ ಅಂದ್ರೆ ಪ್ರಮುಖ ಆರೋಪಿ Suhas Shetty ಆಗಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಅರೆಸ್ಟ್ ಆಗಿರುತ್ತೆ. ಅರೆಸ್ಟ್ ಆಗಿ ಕಳೆದ ಮೂರು ವರ್ಷಗಳಿಂದ ಜೈಲಲ್ಲಿದ್ದು ಒಂದು ವರ್ಷದ ಹಿಂದೆ ವಾಪಸ್ ಬಂದಿರುವಂಥದ್ದು. ಬಂದು ಇರುವಂಥ ಸಂದರ್ಭದಲ್ಲಿ ಅಂದ್ರೆ ಇತ್ತೀಚೆಗಷ್ಟೇ ಜೈಲಿನಿಂದ ಬಂದಿರ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ಈ ಒಂದು ಕೊಲೆಯ ಆರೋಪಿಯಾಗಿರುವಂಥದ್ದು. ಸೊ ರಿವೆಂಜ್ಗಾಗಿ ಈ ಒಂದು ಕೊಲೆ ನಡೆದಿರ್ಬೋದು ಅಂತ ಹೇಳಿ ಈಗ ಪೊಲೀಸರು ಅಂದ್ರೆ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಆ ಏನು ಮೃತದೇಹ ಸದ್ಯಕ್ಕೆ ಎ ಜೆ ಹಾಸ್ಪಿಟಲ್ನಲ್ಲಿದೆ, Mangaluru ಇನ ಖಾಸಗಿ ಹಾಸ್ಪಿಟಲ್ನಲ್ಲಿರುವಂಥದ್ದು. ಸೊ ಇಲ್ಲಿ ಸಾಕಷ್ಟು ಜನರು ಜಮಾಯಿಸಿರುವಂಥದ್ದು, ಅಂದ್ರೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಸೇರಿದಂತೆ ಸಾಕಷ್ಟು ಜನರು ಇಲ್ಲಿಗೆ ಜಮಾಯಿಸಿದ್ದಾರೆ. ಏನು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಬಿಜೆಪಿ ಶಾಸಕರು ಅಂದ್ರೆ Surathkal ಏನು ಮರ್ಡರ್ ಸುತ್ತಮುತ್ತ ಆಗಿದೆ ಅದೇ ಕ್ಷೇತ್ರದ Mangaluru ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಭರತ್ ಶೆಟ್ಟಿ ಇರ್ಬೋದು, ಮತ್ತೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್, ಮತ್ತೆ ಉಡುಪಿಯ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಸೇರಿದಂತೆ ಸಾಕಷ್ಟು ಹಿಂದೂ ಮುಖಂಡರುಗಳು ಇಲ್ಲಿಗೆ ಬಂದಿರುವಂಥದ್ದು, ಬಂದಿಲ್ಲಿ ಜಮಾಯಿಸಿದ್ದಾರೆ. ಒಂದು ಕಡೆ ಮೃತದೇಹವನ್ನು ಮಾರ್ಚರಿಗೆ ಶಿಫ್ಟ್ ಮಾಡಲಾಗಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅವರ ಮನೆಯವರು ಕೂಡ ಬರ್ತಾರೆ. ಅದಾದ ಬಳಿಕ ಮರಣೋತ್ತರ ಪರೀಕ್ಷೆ ಕೂಡ ನಡೀಲಿಕ್ಕಿದೆ. ಸದ್ಯಕ್ಕೆ Mangaluru ನಾದ್ಯಂತ ಅಂದ್ರೆ Mangaluru ಸಿಟಿ ಲಿಮಿಟ್ಸ್ನಲ್ಲಿ ನಾಕಬಂದಿಯನ್ನು ಹಾಕಲಾಗಿದೆ. ಜಿಲ್ಲಾದ್ಯಂತ ಕೂಡ ನಾಕಬಂದಿಯನ್ನು ಹಾಕಲಿಕ್ಕೆ ಸೂಚನೆಯನ್ನು ನೀಡಲಾಗಿದೆ. ಚೆಕ್ ಪೋಸ್ಟ್ಗಳನ್ನು ತೆರೆಯಲಾಗಿದೆ. ಏನು ಆರೋಪಿಗಳ ಕೆಲವೊಂದು ಹೆಸರನ್ನು ಅಂದ್ರೆ ಅವರ ಸುತ್ತಮುತ್ತ ಇದ್ದಂತಹ ಜೊತೆಲಿ ಯಾರಿದ್ರು, ಸುಹಾಸ್ ಶೆಟ್ಟಿ ಜೊತೆಯಲ್ಲಿ ಯಾರಿದ್ರು, ಅವರು ಕೆಲವೊಂದು ಹೆಸರುಗಳನ್ನು ಹೇಳಿದ್ದಾರೆ. ಅವರನ್ನ ಈಗ ಹುಡುಕ್ಲಿಕ್ಕೆ ಪೊಲೀಸರು ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಮತ್ತೆ ಏನು Mangaluru ಇನಲ್ಲಿ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ ಇರೋದ್ರಿಂದ ಸುತ್ತಮುತ್ತ ಜಿಲ್ಲೆಗಳಿಂದ ಎಸ್ ಪಿ ಮತ್ತೆ ಎ ಎಸ್ ಪಿ ದರ್ಜೆಯ ಅಧಿಕಾರಿಗಳು ಮತ್ತೆ ವಿಶೇಷ ಸ್ಪೆಷಲ್ ಫೋರ್ಸ್ಗಳು ಮತ್ತೆ ಹೆಚ್ಚುವರಿ ಸಿಬ್ಬಂದಿಗಳನ್ನ ಈಗ ಬರ್ಲಿಕ್ಕೆ ಹೇಳಿರುವಂಥದ್ದು. ರಾತ್ರೋರಾತ್ರಿ Mangaluru ಇಗೆ ಎಲ್ಲ ಹೆಚ್ಚುವರಿ ಪೊಲೀಸರು ಬಂದು ಇಳಿತಾರೆ. ಸದ್ಯಕ್ಕೆ ಎಲ್ಲ ಕಡೆ ಬಿಗುವಿನ ವಾತಾವರಣ ಇರುವಂಥದ್ದು ಮತ್ತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ.
ಧನ್ಯವಾದ ಪೃಥ್ವಿ ನಿಮ್ಮೆಲ್ಲ ಮಾಹಿತಿಗಾಗಿ.